ಏನ್ ನೋಡ್ತೀರಾ ಎಲ್ಲ ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ ಬಾರ್ಡರ್ ಸ್ಯಾರೀಸ್ ಎಲ್ಲ. ನಮ್ಮ ಹತ್ರ ಪ್ಯೂರ್ ಸಿಲ್ಕ್ ಬರುತ್ತೆ.
ಹಾ, ಪ್ಯೂರ್ ಸಿಲ್ಕ್.
ಹಾ, ಇದು ಕಡಿಯಾಲ್ ಸೀರೆ ಅಂದ್ಬಿಟ್ಟು ಸರ್ ಇದು.
ಹಾಂ ಸರ್.
ಅಲ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಸರ್.
ಪಲ್ಲು ಸರ್. Okay sir.
ಸೀರೆ ಪೂರ್ತಿ ಇದೇ ತರ ಬರುತ್ತೆ. ಶಾಪ್ ಹತ್ರನೇ ಬರ್ಬೇಕು ಅಂತ ಏನಿಲ್ಲ, ನಾವು ನಿಮ್ಗೆ ಸ್ಯಾರೀಸ್ ಫೋಟೋಸ್ ಕಳಿಸ್ತೀರಿ. ನಮ್ ಸ್ಯಾರೀಸ್ ಕಳ್ಸಿದ್ ನಿಮ್ಗೆ ಲೈಕ್ ಆಯ್ತು ಅಂತಂದ್ರೆ ನೆಲಮಂಗಲ ಸುತ್ತಮುತ್ತ ಒಂದು 30 ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ನೀವೆಲ್ಲಾದ್ರೂ ಫೋನ್ ಮಾಡಿದ್ರೆ ಬೇಕು ಅಂತ ನಿಮ್ಮ ಮನೆ ಹತ್ರನೇ ತಗೊಂಬಂದು ತೋರಿಸ್ತೀನಿ ಸರ್.
ಅಂದ್ರೆ ಈಗ ನೆಲಮಂಗಲ ಸುತ್ತಮುತ್ತದಲ್ಲಿ ಇದೀವಿ, ನನ್ಗೆ ಶಾಪ್ ಬರಕ್ಕಾಗಿಲ್ಲ ಅಂದ್ರೆ ನೀವು ಮನೆಗೆ ಬಂದು ಕೊಡ್ತೀರಿ ಸರ್?
ಆ ಮನೆ ಹತ್ರನೇ ತಗೊಂಬಂದು ತೋರಿಸ್ತೀನಿ
ಇವ್ರ ಮೂಲಕ ಎಲ್ಲೆಲ್ಲಿವರೆಗೂ ಕಳ್ಸ್ಕೊಟ್ಟಿದ್ದೀರಾ sir?
sir. Maximum all over Karnataka ಕಳ್ಸಿದೀನಿ, out of state ಕಳ್ಸಿದೀನಿ, actually USA ಗೆಲ್ಲ ಕಳ್ಸಿದೀನಿ ನಾವು.
ಯಾರಾದ್ರೂ ಸಣ್ಣದಾಗಿ ಒಂದು ಅಂಗಡಿನ ಇಟ್ಕೊಂಡು ವ್ಯಾಪಾರ ಮಾಡ್ತೀನಿ, ನಮ್ಗೆ ಹೋಲ್ಸೇಲ್ ರೇಟಲ್ಲಿ ಬಲ್ಕಲ್ಲಿ ಕೊಡಿ ಅಂದ್ರೆ ಕೊಡ್ತೀರಾ ಸರ್?
ನಮ್ಮ ಮಗ್ಗದಲ್ಲಿ ಏನ್ ಇದಿರೋ ಮ್ಯಾನುಫ್ಯಾಕ್ಚರ್ ಇರುತ್ತೆ ಸೀರೆ, ನಮ್ಮ ಸ್ಯಾರೀಸ್ ನಾವು ಕೊಟ್ಟೆ ಕೊಡ್ತೀವಿ ಸರ್.
ಓಕೆ, ಸೊ ಆ ಥರ ಒಂದು ಆದಾಯನ ಸೃಷ್ಟಿ ಮಾಡ್ಕೋಬಹುದು ನಾವು.
ಮಾಡ್ಕೋಬೋದು ಸರ್.
ಓಕೆ,
ಯಾಕಂದ್ರೆ ನಮ್ಮಲ್ಲಿ ಸಿಗೋ ಸೀರೆಗಳು ನಿಮ್ಗೆ ಏನಾದ್ರು ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಬೆಂಗಳೂರಿನ ನೆಲಮಂಗಲದ ವೀವರ್ಸ್ ಕಾಲೋನಿಯಲ್ಲಿರುವಂತಹ ನಿಧಿ ನಿತ್ಯ ಸಿಲ್ಕ್ಸ್ ಅಂಡ್ ಸಾರೀಸ್ ಹತ್ರ ಇದ್ದೇವೆ. ಸೊ ಇಲ್ಲಿಗೆ ನಾವು ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಸೊ ಇವ್ರ ಹತ್ರ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಅಂದ್ರೆ ಕೈಗೆಟಕುವ ದರದಲ್ಲಿ ಒಂದು ಸೆಮಿ ಸಿಲ್ಕ್ ಸಾರಿಗಳು ಸಿಗುತ್ತೆ. ಅಷ್ಟೇ ಅಲ್ಲದೆ ಇವರ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ನೆಲಮಂಗಲದ ಸುತ್ತಮುತ್ತ ಒಂದು 30 ಕಿಲೋಮೀಟರ್ ಒಳಗಡೆ ಇದ್ರೆ ಇವರೇ ತಮ್ಮಲ್ಲಿರುವಂತಹ ಕಲೆಕ್ಷನ್ಗಳನ್ನ ತಗೊಂಡು ನಿಮ್ಮ ಮನೆಗೆ ಬಂದು ಕೊಡ್ತಾರೆ ಅಂತ ಹೇಳ್ತಾ ಇದ್ರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಸರ್ ನನ್ನ ಹೆಸರು ಮನೋಜ್ ಅಂತ. ನಮ್ಮ ಶಾಪ್ ನೇಮ್ ಬಂದು ನಿಧಿ ನಿತ್ಯ ಸಿಲ್ಕ್ ಅಂಡ್ ಸ್ಯಾರೀಸ್. ನಮ್ದು ಲೊಕೇಶನ್ ಬಂದು ನೆಲಮಂಗಲ ವೀವರ್ಸ್ ಕಾಲೋನಿ, ಭಜನೆ ಮನೆ ರೋಡಲ್ಲಿ ಬರುತ್ತೆ ಸರ್.
ಓಕೆ ಸರ್, ಇಲ್ಲೇನ್ ಸೀರೆಗಳು ಕಾಣ್ತಾ ಇದಾವಲ್ಲ, ಇವೆಲ್ಲ ನೀವೇ ತಯಾರು ಮಾಡಿ ಮಾರಾಟ ಮಾಡ್ತಾ ಇರೋದಾ ಅಥವಾ ಬೇರೆ ಕಡೆಯಿಂದ ತಂದು ಮಾರಾಟ ಮಾಡ್ತಾ ಇರೋದಾ ಸರ್?
ಸರ್ ಇಲ್ಲಿ ಇರೋ 70% ಬಾರ್ಡರ್ ಸ್ಯಾರೀಸ್ ಎಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ ಸರ್. ಅಂದ್ರೆ ಒಂದು ಕಸ್ಟಮರ್ ಇಲ್ಲಿ ಬರ್ತಾರೆ, ಕಸ್ಟಮರ್ಗಳು ಸ್ವಲ್ಪ ಫ್ಯಾನ್ಸಿ ನಾರ್ಮಲ್ ಸ್ಯಾರೀಸ್ ಕೇಳೋದ್ರಿಂದ ನಾವು ಒಂದು 30% ಸ್ಯಾರೀಸ್ ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ತೀವಿ. ಮಿಕ್ಕಿದ್ ನೀವು ಇಲ್ಲಿ ಏನ್ ನೋಡ್ತೀರಾ ಎಲ್ಲ ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ ಬಾರ್ಡರ್ ಸ್ಯಾರೀಸ್ ಎಲ್ಲ.
ಸರ್, ಈಗ ನೀವು ಎಷ್ಟು ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇದ್ದೀರಿ ಸರ್?
ಸರ್ ಅಂದ್ರೆ ನಾವು ನಮ್ದು ಕುಲಕಸ್ಬೆ ಇದೇ ಇದೆ ಸರ್, ನಾವು ಹುಟ್ಟಾಗಿಂದಾನು ಇದೇ ಕೆಲಸನೇ ಮಾಡ್ತಾ ಇರೋದು.
ಹಾ ಸರ್.
ಸೊ ಮ್ಯಾಕ್ಸಿಮಮ್ ನಮ್ ತಲಕಾಲಾಂತರದಿಂದಾನು ನಾವು ಮಗ್ಗದ ಕೆಲಸನೇ, ಸೀರೆ ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡೋದೇ ನಮ್ ಕೆಲಸ ಇದೆ ಸರ್.
ಓಕೆ, ಸಾಮಾನ್ಯವಾಗಿ ಜನರಿಗೆ ಏನ್ ಅನುಮಾನ ಬರುತ್ತೆ ಅಂದ್ರೆ ಸರ್, ಎಲ್ರು ನಾವೇ ತಯಾರಿಸಿ ಮಾರಾಟ ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ಅಂಗಡಿಗೆ ಬಂದ್ ನೋಡಿದ್ರೆ ಎಲ್ಲ ಹೊರಗಡೆಯಿಂದ ತಂದಿರುವಂತ ಸೀರೆಗಳೇ ಇರ್ತವೆ. ಜನ ಹೆಂಗೆ ಸರ್ ನಂಬೋದು?
ಸರ್ ನಮ್ದು ಯೂನಿಟ್ ಇದೆ, ನಮ್ ಫ್ಯಾಕ್ಟ್ರಿನೂ ಇದೆ, ಬನ್ನಿ ಬೇಕಾದ್ರೆ ನಿಮ್ನಲ್ಲಿ ಕರ್ಕೊಂಡು ಹೋಗಿ ತೋರಿಸ್ತೀನಿ ನಿಮ್ಗೆ. ಸರ್ ನಿಮ್ಗೆ ನಮ್ಮ ಫ್ಯಾಕ್ಟ್ರಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಬನ್ನಿ ನೋಡಿ, ಇದೆ ನಮ್ಮ ಫ್ಯಾಕ್ಟ್ರಿ. ನೋಡಿ, ಇದು ಎರಡು ಮಗ್ಗ ಇದೆ ನಮ್ದು.
ಹಾ ಸರ್.
ಇದ್ರಲ್ಲಿ ಒಂದು ಡಿಸೈನ್ ಇರುತ್ತೆ.
ಇದ್ರಲ್ಲಿ ಒಂದು ಡಿಸೈನ್ ಇರುತ್ತೆ, ಇದ್ರಲ್ಲಿ ಒಂದು ಡಿಸೈನ್ ಇರುತ್ತೆ. ಮೀನ್ಸ್ ಒಂದ್ ಮಗ್ಗದಲ್ಲಿ ಒಂದೇ ಡಿಸೈನ್ ಸರ್ ಹಾಕೋದು.
ಹಾಂ
ಒಂದ್ ಮಗ್ಗದಲ್ಲಿ ಒಂದ್ ಡಿಸೈನ್ ಹಾಕಿದ್ರೆ ಮಿನಿಮಮ್ ಒಂದ್ ವರ್ಷ ಓಡುತ್ತೆ.
Okay sir.
So ಇದೆರಡು ನಮ್ಮ ಮಗ್ಗ ಇದೆ ಈ ತರ. ಇದು ಪ್ಲೈನ್ ಇದೆ, ಸ್ಟಾರ್ಟಿಂಗ್ ಇದೆ ಸ್ಯಾರಿ ಇದು.
ಹಾಂ ಸರ್.
ನೋಡಿ ಸರ್, ಇದೆಲ್ಲ ಕಚ್ಚಾ ಐಟಮ್. ಇದೆಲ್ಲ ದಾರ ರೇಷ್ಮೆ ಅಂದ್ರೆ ಆರ್ಟ್ ಸಿಲ್ಕ್ ರೇಷ್ಮೆಗಳು ಇದೆಲ್ಲ. ಆಮೇಲೆ ಇದೆಲ್ಲ ವಿತೌಟ್ ಪಾಲಿಶ್ ಸ್ಯಾರೀಸು ನೋಡಿ, ಮ್ಯಾನುಫ್ಯಾಕ್ಚರ್ ಆಗಿರೋ ವಿತೌಟ್ ಪಾಲಿಶ್ ಸ್ಯಾರೀಸ್ ನೋಡಿ ಈ ತರ ಇರುತ್ತೆ. ಇಲ್ಲ ಅಂದ್ರೆ ವಿತೌಟ್ ಪಾಲಿಶ್ ಸ್ಯಾರಿ, ಇವಾಗ ಡೈರೆಕ್ಟ್ ಮಗ್ಗದಿಂದ ಬಂದಿರೋ ಸ್ಯಾರೀಸು ಇದೆಲ್ಲ.
ಹಾಂ ಸರ್.
ಮಗ್ಗ ಅಂದ್ರೆ ಆದ್ಮೇಲೆ ಇದೆಲ್ಲ ಇಲ್ಲಿಂದ ಬುಟ್ಟ ಕಟಿಂಗ್ ಹೋಗಿ ಅಲ್ಲಿಂದ ಪಾಲಿಶ್ ಹೋಗುತ್ತೆ ಸ್ಯಾರೀಸ್. ನೋಡಿ ಸರ್, ಇದು ವಾರ್ಪ್ ಜಾಯಿಂಟ್ ಮಾಡೋ ಕೆಲಸ ಸರ್ ಇದು.
ಹಾಂ ಸರ್.
ಮೀನ್ಸ್ ಒಂದ್ ಸೀರೆಯಲ್ಲಿ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ 8,000 ಎಳೆ ಇರುತ್ತೆ.
ಓಕೆ.
8,000 ಎಳೆ ಇರುತ್ತೆ. ಮೀನ್ಸ್ ಅದನ್ನ ಜಾಯಿಂಟ್ ಮಾಡೋದು ಸರ್ ಇದು. ಮೀನ್ಸ್ 60 ಸೀರೆಗೆ ಒಂದ್ಸತಿ ವಾರ್ಪ್ ಖಾಲಿ ಆಗುತ್ತೆ. ಇದು ಒಂದ್ಸತಿ ರೋಲ್ ಖಾಲಿ ಆದಾಗ ಈ ತರ ಜಾಯಿಂಟ್ ಮಾಡೋದು ಸರ್ ಇದು.
ಹಾಂ ಹಾಂ
ಸರ್ ಇವಾಗ ನೀವೇ ನಿಮ್ ಕಣ್ಣಾರ ನೋಡ್ಕೊಂಡ್ ಬಂದ್ರಿ, ಇವಾಗ ನಿಮ್ಗೆ ನಂಬಿಕೆ ಬಂತ ಸರ್?
ಹಾಂ ಸರ್, 100% ನಂಬಿಕೆ ಬಂತು ಸರ್. ಈಗ ನಿಮ್ಮ ಹತ್ರ ಯಾವ್ಯಾವ ಕಲೆಕ್ಷನ್ ಇದೆ ತೋರಿಸ್ತೀರಾ?
ಬರೀ ಇದೊಂದು ನಮ್ಮ ಹತ್ರ ಪ್ಯೂರ್ ಸಿಲ್ಕ್ ಬರುತ್ತೆ.
ಹಾಂ, ಪ್ಯೂರ್ ಸಿಲ್ಕಾ?
ಹಾ,
ಓಕೆ. ಇದರಲ್ಲಿ ಬ್ಲೌಸ್ ಯಾವ ಥರ ಬರುತ್ತೆ ಸರ್?
ಇದು ಪಲ್ಲು, ಇದು ಬ್ಲೌಸ್ ಈ ತರ ಬರುತ್ತೆ ಸರ್. ಇದು ಬಾರ್ಡರ್ಲೆಸ್ ಫ್ಯಾನ್ಸಿ ಬುಟ್ಟ ಇರುತ್ತೆ, ಆಲ್ ಓವರ್ ಪೂರ್ತಿ ಇದೇ ತರ ಬುಟ್ಟ ಇರುತ್ತೆ.
ಬ್ಲೌಸ್ ಈ ಥರ ಬರುತ್ತೆ. Okay sir.
ನೋಡಿ, ಇದು ಸೆಮಿ ಬ್ರೈಡಲ್.
ಸೆಮಿನಾ ಸರ್?
ಹಾ, ಸೆಮಿ ಬ್ರೈಡಲ್ ಬರುತ್ತೆ, ಪ್ಯೂರ್ ಇಮಿಟೇಷನ್ ಇರುತ್ತೆ ಸರ್ ಇದು.
ಹಾಂ ಸರ್.
ನಿಮ್ಗೆ ಪ್ಯೂರ್ ಯಾವ ತರ ಇರುತ್ತೋ ಸೇಮ್ ಅದೇ ಆಸ್ it is ಅದೇ ತರ ಇರುತ್ತೆ ಸರ್. ಬ್ಲೌಸ್ ಈ ತರ ಬರುತ್ತೆ ಸರ್.
ಬ್ಲೌಸ್ ಈ ಥರ ಬರುತ್ತೆ. Okay sir.
ಇದು ಕಡಿಯಾಲ್ ಸೀರೆ ಅಂದ್ಬಿಟ್ಟು ಸರ್ ಇದು.
ಹಾಂ ಸರ್.
ಪಲ್ಲು ಇದು, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಸರ್.
ಇದು ಪಲ್ಲು ಸರ್. ಹಾಂ Okay sir.
ಸೀರೆ ಪೂರ್ತಿ ಇದೇ ತರ ಬರುತ್ತೆ. ನೋಡಿ, ಇದೊಂದು ಟಸರ್ ಸಿಲ್ಕ್ ಸರ್ ಇದು.
Okay sir.
ಇದೊಂದು ಯೂನಿಕ್ ಆಗಿರುತ್ತೆ ಸರ್ ಇದು.
ಹಾಂ,
ಸ್ಯಾರಿ ಫುಲ್ ಮೀನಾ ವರ್ಕ್ ಇರುತ್ತೆ. ಅಂದ್ರೆ ಇದೆಲ್ಲ ಸೆಮಿನೇ ಸರ್. ಫಸ್ಟ್ ತೋರಿಸಿದ್ ಮಾತ್ರ ನಿಮ್ಗೆ ಪ್ಯೂರ್ ಇರುತ್ತೆ, ಇದೆಲ್ಲ ಸೆಮಿ.
ಇದೆಲ್ಲ ಹಾಂ
ಪಲ್ಲು ಇದು, ಬ್ಲೌಸ್, ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ.
ಹಾಂ ಸರ್. Okay sir.
ಸೀರೆ ಪೂರ್ತಿ ಇದೇ ತರ ಇರುತ್ತೆ, ಬ್ರೊಕೆಟ್ ಬರುತ್ತೆ.
Okay sir.
ಇದು ಟಸರ್ ಸಿಲ್ಕಲ್ಲೇ ಬುಟ್ಟ ಬರುತ್ತೆ ಸರ್ ಇದು. ಫ್ಯಾನ್ಸಿ ಬುಟ್ಟ ಇರುತ್ತೆ.
ಹಾಂ ಸರ್.
Okay sir.
ಮತ್ತೆ ಇದೊಂದು ಯೂನಿಕ್ ಬಾರ್ಡರ್ ಸ್ಯಾರಿ ಬರುತ್ತೆ ಇದು ನೋಡಿ.
Okay sir.
Jhumka design ಇರುತ್ತೆ.
ಹಾಂ ಸರ್.
ಈ ಪಲ್ಲು ಇದು,
ಹಾಂ ಸರ್.
ಬ್ಲೌಸ್ ಈ ತರ ಇರುತ್ತೆ ಸರ್. ಸ್ಯಾರಿ ಫುಲ್ ನಿಮಗೆ ಜುಮ್ಕಾ ಡಿಸೈನ್ ಇರುತ್ತೆ.
Okay sir.
Okay, ನಾನು ತೋರಿಸ್ತಾ ಇರೋದ್ರೆಲ್ಲ ಕಲರ್ಸ್ ಇರುತ್ತೆ ಸರ್ ನಿಮ್ಗೆ. ಎಲ್ಲ ಡಿಸೈನ್ಸ್ ಅಲ್ಲೂ ಕಲರ್ಸ್ ಅವೈಲೇಬಲ್
ಹಾಂ, ಓಕೆ ಸರ್. ಓಕೆ, ಬೇರೆ ಬೇರೆ ಕಲರ್ ಸಿಗುತ್ತೆ ಈ ಡಿಸೈನಲ್ಲಿ.
ಸರ್.
ಇದರಲ್ಲೇ ಈ ಒಂದು ಡಿಸೈನ್ಗಳಲ್ಲಿ ಒಂದೊಂದು ಪೀಸ್ ತೋರಿಸ್ತಾ ಇದ್ರೆ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಒಂದೊಂದು ಪೀಸ್ ಬೇರೆ ಬೇರೆ ಸುಮಾರು ಕಲರ್ಸ್ ಅವೈಲೇಬಲ್. ಒಂದೊಂದು ಡಿಸೈನ್ ಅಲ್ಲಿ ಕಮ್ಮಿ ಅಂದ್ರೆ ಒಂದು 12 12 ಕಲರ್ಸ್ ಇರುತ್ತೆ ಸರ್.
Okay sir.
ಆಮೇಲೆ ಇದೊಂದು ಸ್ಯಾಟಿನ್ ಕ್ರೇಪ್ ಇದೆ.
ಹಾಂ ಸರ್.
ಇದು ಪಾರ್ಟಿ ವೇರ್ ಬರುತ್ತೆ ಸರ್ ಇದು ನೋಡಿ, ಫುಲ್ ರಿಚ್ ಇರುತ್ತೆ,
ಫುಲ್ ರಿಚ್ ಥರ ಬರುತ್ತೆ. Okay sir.
Full light weight ಇರುತ್ತೆ. ಪ್ಯೂರ್ ಅಲ್ಲಿ ಸಿಲ್ಕ್ ಫಾಸ್ಟ್ ಬರುತ್ತಲ್ಲ ಅದೇ ತರ ಇರುತ್ತೆ ಸರ್ ಇದು.
ಓಕೆ
ಇದೆಲ್ಲ ಸೆಮಿ ಬರುತ್ತೆ. ಪಲ್ಲು ಇದು, Blouse, sari full ಇದೇ ತರ ಇರುತ್ತೆ ನೋಡಿ.
okay sir.
ಇದೊಂದು ಸೆಮಿ ಕಂಚಿ ಅಂತ ಬರುತ್ತೆ ನೋಡಿ.
ಹಾಂ ಸರ್.
ಸೇಮ್ ಪ್ಯೂರ್ ಸೀರೆ ಇಮಿಟೇಷನ್ ಇರುತ್ತೆ. ಪಲ್ಲು ಇದು, ಬ್ಲೌಸ್ ನಿಮ್ಗೆ ರಾಮ ಗ್ರೀನ್ ಬರುತ್ತೆ ನೋಡಿ, ಕಾಂಟ್ರಾಸ್ಟ್. ಸ್ಯಾರಿ ಫುಲ್ ಇದೇ ತರ ಸರ್. ಇಲ್ಲ, ನಾವು ಶಾಪ್ ಹತ್ರನೇ ಬರಬೇಕು ಅಂತ ಏನಿಲ್ಲ. ನಾವು ನಿಮ್ಗೆ ಸ್ಯಾರೀಸ್ ಫೋಟೋಸ್ ಕಳಿಸ್ತೀರಿ. ನಮ್ ಸ್ಯಾರೀಸ್ ಕಳ್ಸಿದ್ ನಿಮ್ಗೆ ಲೈಕ್ ಆಯ್ತು ಅಂತಂದ್ರೆ ನೆಲಮಂಗಲ ಸುತ್ತಮುತ್ತ ಒಂದು 30 ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ನೀವೆಲ್ಲಾದ್ರೂ ಫೋನ್ ಮಾಡಿದ್ರೆ ಬೇಕು ಅಂತ ನಿಮ್ಮ ಮನೆ ಹತ್ರನೇ ತಗೊಂಬಂದು ತೋರಿಸ್ತೀನಿ ಸರ್.
ಅಂದ್ರೆ ಈಗ ನೆಲಮಂಗಲ ಸುತ್ತಮುತ್ತದಲ್ಲಿ ಇದೀವಿ, ನನ್ಗೆ ಶಾಪ್ ಬರಕ್ಕಾಗಿಲ್ಲ ಅಂದ್ರೆ ನೀವು ಮನೆಗೆ ಬಂದು ಕೊಡ್ತೀರಿ ಸರ್?
ಆ ಮನೆ ಹತ್ರನೇ ತಗೊಂಬಂದು ತೋರಿಸ್ತೀನಿ ಸರ್. ಇನ್ ಕೇಸ್ ಇವಾಗ ಎಕ್ಸಾಂಪಲ್ ಇವಾಗ ಹೆಸರುಘಟ್ಟ, ದಾಬಸ್ಪೇಟೆ, ತಾವರೆಕೆರೆ, ಜಲಹಳ್ಳಿ ಕ್ರಾಸು ಸುತ್ತಮುತ್ತ ಸರೌಂಡಿಂಗು, ನೆಲಮಂಗಲ ಸರೌಂಡಿಂಗ್ ಒಂದು 30 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಿಮ್ಗೆ ಸ್ಯಾರೀಸ್ ಬೇಕು ಅಂತಂದ್ರೆ ನಾವು ನಿಮ್ಮ ಮನೆ ಹತ್ರನೇ ತಗೊಂಬಂದು ತೋರಿಸ್ತೀವಿ.
ಓಕೆ ಸರ್, ಈಗ ಓಕೆ 30 ಕಿಲೋಮೀಟರ್ ಸರೌಂಡಿಂಗ್ ಇದೀವಿ ಅಥವಾ ನೆಲಮಂಗಲದಲ್ಲಿ ಇದೀವಿ ಅಥವಾ ಬೆಂಗಳೂರಲ್ಲಿ ಎಲ್ಲಿಗೆ ಬಂದು ತಗೊಂತೀವಿ, ಓಕೆ. ಬಟ್ ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರೋ ಹುಬ್ಳಿಲೋ ಮಂಗಳೂರಲ್ಲೋ ಉಡುಪಿಲೋ ಇರೋರು ನಿಮ್ಮ ಹತ್ರ ಇರೋ ಸಾರಿನ ತಗೋಬೇಕಂದ್ರೆ ಏನ್ ಮಾಡ್ಬೇಕು ಸರ್?
ಸರ್, ನಾನು ಇವಾಗ ಇಲ್ಲಿ ತೋರಿಸಿರೋ ಡಿಸ್ಪ್ಲೇ ಮಾಡಿರೋ ಸೀರೆನ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ಬೋದು. ಇನ್ ಕೇಸ್ ಆಗಿಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ DM ಮಾಡಿದ್ರೆ ನಾನು ನಿಮಗೆ ಸ್ಯಾರೀಸ್ ಫೋಟೋಸ್ ಕಳಿಸ್ತೀನಿ. ನೀವು ಅದರಲ್ಲಿ ಯಾವ ಸೀರೆ ಬೇಕೋ ಸೆಲೆಕ್ಟ್ ಮಾಡಿದ್ರೆ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ ಸರ್.
ಓಕೆ ಸರ್, ಈಗ ಕೊರಿಯರ್ ಮೂಲಕ ಎಲ್ಲೆಲ್ಲಿವರೆಗೂ ಕಳಿಸ್ಕೊಟ್ಟಿದ್ದೀರಾ sir?
Sir, maximum all over Karnataka ಕಳ್ಸಿದೀನಿ, out of state ಕಳ್ಸಿದೀನಿ. Actually USAಗೆಲ್ಲ ಕಳ್ಸಿದೀನಿ ನಾವು ಸ್ಯಾರೀಸ್ನ.
ಓ, ಅಮೆರಿಕಾಗೂ ಕಳಿಸ್ಕೊಟ್ಟಿದ್ದೀರಾ?
ಕಳ್ಸಿದ್ದೀನಿ ಸರ್, ನಾನು ಕೊರಿಯರ್ ಮಾಡಿದ್ದೀನಿ. ಸ್ಯಾರಿ ಸ್ಕ್ರೀನ್ ಶಾಟ್ ತಗೊಂಡು ಕಳ್ಸಿದ್ದಾರೆ ನಮಗೆ, ನಾನು ಕೊರಿಯರ್ ಮಾಡಿದ್ದೀನಿ ಸರ್.
ಓಕೆ ಸರ್, ಈಗ ಮನೇಲಿ ಕೆಲವೊಬ್ರು ಲೇಡೀಸ್ ಇರ್ತಾರೆ, ಹೌಸ್ ವೈಫ್ಸ್, ಅವ್ರಿಗೆ ಡೈಲಿ ಒಂದು 5 hours 6 hours time ಸಿಗುತ್ತೆ. ಅಥವಾ ಯಾರಾದ್ರೂ ಸಣ್ಣದಾಗಿ ಒಂದು ಅಂಗಡಿನ ಇಟ್ಕೊಂಡು ವ್ಯಾಪಾರ ಮಾಡ್ತೀನಿ, ನಮ್ಗೆ ಹೋಲ್ಸೇಲ್ ರೇಟಲ್ಲಿ ಬಲ್ಕಲ್ಲಿ ಕೊಡಿ ಅಂದ್ರೆ ಕೊಡ್ತೀರಾ ಸರ್?
ಹಾ ಸರ್, ಬಾರ್ಡರ್ ಸ್ಯಾರೀಸ್ ನಮ್ಮ ಮಗ್ಗದಲ್ಲಿ ಏನ್ ಇದಿರೋ ಮ್ಯಾನುಫ್ಯಾಕ್ಚರ್ ಇರುತ್ತೆ ಸೀರೆ, ನಮ್ಮ ಸ್ಯಾರೀಸ್ ನಾವು ಕೊಟ್ಟೆ ಕೊಡ್ತೀವಿ ಸರ್.
ಓಕೆ, ಸೊ ಆ ಥರ ಒಂದು ಆದಾಯನ ಸೃಷ್ಟಿ ಮಾಡ್ಕೋಬಹುದು ನಾವು.
ಮಾಡ್ಕೋಬೋದು ಸರ್.
ಓಕೆ.
ಸೊ ವೀಕ್ಷಕರೇ, ನಮ್ಮಲ್ಲಿ ಸಿಗೋ ಸೀರೆಗಳು ನಿಮ್ಗೆ ಏನಾದ್ರು ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.